ಇದು ವಿಶೇಷ ಏನಂದರೆ, ಇದು ವಿಶ್ವದ ಪ್ರಪಂಚದ ಎರಡನೇ ಅತಿ ದೊಡ್ಡ ಖಾದಿ ರಾಷ್ಟ್ರಧ್ವಜ ಸರ್.
ಹಾಂ.
ಇದು ಕೈಯಿಂದ ನೇಯ್ದಿರುವ ಖಾದಿ ಫ್ಲ್ಯಾಗ್ ಇದು. ಮೊದಲನೇದು ಇಂಡಿಯನ್ ಆರ್ಮಿ ಅವ್ರದ್ದಿದೆ, ಅದಾದಮೇಲೆ ಎರಡನೇದು ನಮ್ದು ಸರ್ ಇದು.
ಇದು ಎಷ್ಟು ದಿನದಲ್ಲಿ ನೇಯ್ದಿದ್ರಿ ಇದು?
ಇದು 45 ದಿನಕ್ಕಿಂತ ಹೆಚ್ಚಿಗೆ ನೇಯ್ದಿದ್ದಾರೆ.
ಎಷ್ಟು ಮಂದಿ ನೇಯ್ದಿದ್ದಾರೆ ಇದು?
300ಕ್ಕೂ ಹೆಚ್ಚಿಗೆ ಮಹಿಳಾ ಇದು ವುಮೆನ್ ಎಂಪ್ಲಾಯೀಸ್ ಅವರು ನಮಗೆ ಹೆಲ್ಪ್ ಮಾಡಿದ್ದಾರೆ ಸರ್ ಇದು ನೇಯ್ದಕ್ಕೆ.
ಇದು ನೇಯ್ದಿದ್ದಾರೆ.
ಇದು ಪ್ರೊಡ್ಯೂಸ್ ಮಾಡಿದ್ದು ಗರಕ್ ಕ್ಷೇತ್ರ ಸರ್. ಅದು ಒಂದೇ ಕ್ಷೇತ್ರ ಇದೆ ಆಲ್ ಇಂಡಿಯಾ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ.
ಹಾಂ.
ಸೋಲ್ ಆ ಥರ ಇದು ಇನ್ನೂ ಸುಮಾರು ಇದಾವೆ, ಬಟ್ ಅದು ಹುಬ್ಳಿ ಧಾರವಾಡಲ್ಲೇ ಇದಾವೆ.
ಎಷ್ಟು ವೇಟ್ ಇದೆ ಇದು? ಎಷ್ಟು KG ಇದೆ?
200ಕ್ಕೂ ಹೆಚ್ಚು KG ಇದೆ ಸರ್.
200 KG ಜಾಸ್ತಿ ಇದೆ.
ಹಾಂ, 200 KG.
ಇನ್ನು ಎಷ್ಟು ಖರ್ಚಾಗುತ್ತೆ ಇದಿಷ್ಟು ನೇಯ್ಲಿಕ್ಕೆ ಒಂದು ಅನ್ನ?
ಖರ್ಚು ಆ್ಯಕ್ಚುಲಿ ನ್ಯಾಷನಲ್ ಫ್ಲ್ಯಾಗ್ ಅಂತ ಖರ್ಚು ನನಗೆ ಹೇಳೋಕೆ ಇಷ್ಟ ಇಲ್ಲ ಸರ್.
ಆದರೂ
ಅದರ್ವೈಸ್ ಬೇರೆ ಎಲ್ಲ ಇನ್ಫಾರ್ಮೇಷನ್ ತಗೋ, ಯಾಕಂದ್ರೆ ಖರ್ಚು ಆದರೆ ಅದು it is not a respectful.
ಹಾಂ Okay.
ಅದು ಒಂದು ರೀಸನ್ ಸರ್. ಮತ್ತು ಇದು 75th independence ಡೇಗೆ ವಿಶೇಷವಾಗಿ ತಯಾರಿಸಿದ ಫ್ಲ್ಯಾಗ್ ಸರ್ ಇದು.
ಹಾಂ,
ಸಿಂಬಾಲಿಕಲಿ 75 by 50 feet ನಾವು ಅದಕ್ಕೆ ಇದು ಆ ಸೈಜಿಂದೇ ಮಾಡಿಸಿರೋದು ಸರ್ ಇದು.
70 ಬೈ 50 ಫೀಟ್.
ಹಾಂ, ಯಾಕಂದರೆ ಇದು ಸೆಷನ್ ಮುಗಿಯೋವರೆಗೂ ಇರುತ್ತೆ ಸರ್.
ಇದು ಎಷ್ಟು ದಿನ ಇರುತ್ತೆ ಈಗ ಬೆಳಗಾವಲ್ಲಿ ಇದು ಸುವರ್ಣ ಇಲ್ಲಿ ಇಡ್ತೀರಿ, ನಂತರ ಮತ್ತೆ ಬೇರೆ ಕಡೆ ಪ್ರದರ್ಶನ ಮಾಡ್ತೀವಿ. ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು Vinod Kumar sir, Revappa Bomman and family, ಎಲ್ಲ family.
Okay, thank you.
Belagavi ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಇಡೀ ಸರ್ಕಾರವೇ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಚಳಿಗಾಲದ ಅಧಿವೇಶನ ನಡೀತಿರುವ ಹಿನ್ನೆಲೆಯಲ್ಲಿ ಇಡೀ ಬೆಳಗಾವಿ ಸುವರ್ಣ ವಿಧಾನಸೌಧ ಅತ್ಯಂತ ಕಲರ್ಫುಲ್ ಆಗಿ ವರ್ಣರಂಜಿತವಾಗಿ ಬೆಳಕಿನಿಂದ ಕಂಗೊಳಿಸ್ತಾ ಇದೆ. ಅತ್ಯಂತ.